Hello everyone, welcome back to Preethi's Prapancha. Friday ಈವ್ನಿಂಗಿಂದ vlog ಮಾಡ್ತಾ ಇದ್ದೀನಿ. ಈ ಸ್ಕೂಲಿಂದ ಬಂದು ಒಂದು ಅರ್ಧ ಗಂಟೆ ಆಯಿತು ಅನಿಸುತ್ತೆ. ಸ್ಕೂಲಿಂದ ಬರ್ತಿದ್ದಾಗೆ ನಮಗೊಂದು ಬಿಗ್ ಸರ್ಪ್ರೈಸ್ ಆ್ಯಂಡ್ ಶಾಕ್ ಇತ್ತು. ಏನು ಕರ್ಣ? ಬೇಗ ಬಾ.
ನಮ್ಮ ಅಜ್ಜಿ ತಾತ ಬಂದಿದ್ರು. ಅವ್ರು ನಮ್ಮ ಅಗಿ ಕತ್ತಿರೋರು ಆ ರೂಮಲ್ಲಿ ಓಸ್ಕೊಂಡು ಸರ್ಪ್ರೈಸಾಗೆ ಓಸ್ಕೊಂಡು ಬಾಗಿಲು ತೆಗೆದ್ರು.
ನಾವು ವ್ಯಾನ್ ಇಳ್ಕೊಂಡು ಬಂದ್ವಿ. ಅಪ್ಪನ ಗಾಡಿ ನಿಂತಿತ್ತು. ಅಪ್ಪ ಮೋಸ್ಟ್ಲಿ ಬಂದು ಇಲ್ಲೆಲ್ಲೋ ಹೊರಗಡೆ ಹೋಗಿದ್ದಾರೆ ಅಂತ ಅಂದ್ಕೊಂಡಿದ್ವಿ. ಹಾಗೆ ನಾವು ಒಳಗಡೆ ಬಂದ್ವಿ. ಒಳಗಡೆ ಬಂದು ನೋಡಿದ್ರೆ ಮಮ್ಮಿ ಔಸ್ಕೊಂಡು ಬಂದು ನಮಗೆ Surprise ಕೊಟ್ಟರು. ಮಮ್ಮಿ ಅಪ್ಪ ಇಬ್ಬರು ಬಂದಿದ್ರು. ಹೆಂಗಿತ್ತು Surprise? ಚೆನ್ನಾಯ್ತಾ ಕರ್ಣ?
ಹ್ಞೂ, ಸರಿಯಾಗಿತ್ತು.
ನಾವು ಅಪ್ಪ ಬಂದಿದ್ದಾರೆ ಅಂತ ಅನ್ಕೊಂಡಿದ್ವಿ, ಆದರೆ ಅಪ್ಪನ ಜೊತೆ ಮಮ್ಮಿನೂ ಬಂದಿದ್ರು. ಎಲ್ಲೋ ಬಂದು ಅಪ್ಪ ಹೊರ್ಗಡೆ ಹೋಗಿದ್ದಾರೆ ಅಂತ ಅನ್ಕೊಂಡೆ ಗಾಡಿ ನಿಂತಿದ್ದಿದ್ದು ನೋಡಿ. ಆದರೆ ಮಮ್ಮಿ ಬಂದು ಔಸ್ಕೊಂಡಿದ್ರು. ಖುಷಿ ಆಯಿತು. ನಿಂಗೆ ಎಷ್ಟು ಖುಷಿ ಆಯಿತು ಕಣ ಅಜ್ಜಿ ಬಂದಿದ್ದು?
ಜಾಸ್ತಿ.
ಜಾಸ್ತಿ ಖುಷಿ ಆಯಿತು. ಜಾಸ್ತಿ ಅಲ್ಲ, ಜಾಸ್ತಿ ಖುಷಿ ಆಯ್ತು ಇವನಿಗೆ, ಅಲ್ವೇನಾ? ಇವಾಗ ಹಂಗೆ ಬರ್ತಾ ಯಾವುದೋ ಒಂದು ಬೀಗ್ ರೂಟ್ ಆಯಿತು ಅಂತ ಅಲ್ಲಿ ಹೋಗಿ ಫಂಕ್ಷನ್ ಅಟೆಂಡ್ ಮಾಡಿ ಇಲ್ಲಿ ಬರ್ತಾ ಹಾಗೆ ಹೋಗೋಣ ಅಂತ ಅಂದ್ಬಿಟ್ಟು ಮನೆಗೆ ಬಂದಿದ್ರು. ಮಮ್ಮಿ ಹಾಗೆ ಬರ್ತಾ ಚಿಕನ್ ತಂದಿದ್ದಾರೆ. ಏನಾದರೂ ಬರೋಷ್ಟ್ರಲ್ಲಿ ಅಡುಗೆ ಮಾಡೋಣ ಅಂದ್ಕೊಂಡ್ರಂತೆ, ಬಟ್ ನಮಗೇನು ಬೇಕೋ ಅದು ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಹಾಗೆ ತಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಸ್ವಲ್ಪ ಬೇಯಿಸ್ಬಿಟ್ಟು ಇಟ್ಟಿದ್ದಾರೆ, ಹಾಳಾಗಬಾರ್ದು ಚಿಕನ್ನು ಅಂತ. ಇವಾಗ ಅದ್ರಲ್ಲಿ ಏನಾದರೂ ಮಾಡಬೇಕು. ಏನು ಬೇಕು ಕರ್ಣ? ಚಿಕನಲ್ಲಿ ಏನು ಮಾಡ್ಕೊಡ್ಲಿ?
ಅಶ್ನೋಲಿ.
ಏನು?
ಅಶ್ನೋಲಿ.
ಅರ್ಶಿನ ಹುಳಿ ಅಲ್ಲ ಅದು, ಅರ್ಶಿನ ಈರುಳ್ಳಿ. ಕರ್ಣನ್ ಫೇವ್ರೇಟು.
ನನ್ನ
ನೋಡೋಣ ಏನು ಮಾಡ್ತೀನಿ ಚಿಕನಲ್ಲಿ ಅಂತ ತೋರಿಸ್ತೇನೆ ನಿಮ್ಗೂ. ಇವಾಗ ಸ್ಕೂಲಿಂದ ಬಂದು ಸ್ವಲ್ಪ ಇವಾಗ ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಿ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ.
ಬಾಯ್.
ಬಾಯ್.
ಬಾಯ್ ಬಾಯ್ ಬಾಯ್.
ಬಾಯ್ ಮಾಡು. ಏನಾಯ್ತು? ಹಾಂ, ನೋಡಿ ಗೈಸ್, ಅವತ್ತು ತೋರ್ಸದ್ನಲ್ಲ, ಇದೊಂದು ಚೆನ್ನಾಗಿ ಇಟ್ಕೊಂಡಿದ್ದಾನೆ, ಚಕ್ರ ಮುರಿದಾಕಿಲ್ಲ. ಇದೊಂದೇ ಅವ್ನು ತಗೊಂಡಿರೋ ಆಟ ಸಾಮಾನಲ್ಲಿ ಚೆನ್ನಾಗಿದ್ದು ಅಂತ ಹೇಳಿದ್ನಲ್ಲ, ಅದು ಹೇಳಿ ಒಂದು ಜಸ್ಟ್ 1 ಅವರಿಗೆಲ್ಲ ಮುರ್ದಾಕೊಂಡ. ಅವತ್ತಿಂದ ಆಟ ಸಾಮಾನು ತೆಗ್ದಿರ್ಲಿಲ್ಲ, ಇವತ್ತು ತೆಗ್ದಿದ್ದಾನೆ ಆಟ ಆಡೋಕ್ಕೆ. ಆದರೆ ಮುರಿದೋಗಿದೆ, ಸೇರಿಸ್ಕೊಡು ಅಂದ್ಕೊಂಡು ಬಂದಿದ್ದಾನೆ. ಇದನ್ನ ಈಗ ಮುರ್ದಾಕಿರೋದನ್ನ ಹೇಗೆ ಸೇರ್ಸೋಕ್ಕಾಗುತ್ತೆ ಅಂತ ಹೇಳಿ. ಹೇಳಪ್ಪ, ಹೇಗೆ ಸೇರ್ಸೋದಂತ ನೀನೆ ಹೇಳು.
ಯಾವ ಪ್ಲಾಸ್ಟರೆಲ್ಲ ಹಾಕಿ ಅಂಟಿಸೋಕ್ಕಾಗಲ್ಲ ಕರ್ಣ. ಮುರ್ದಾಕೋದ್ಕಿಂತ ಮೊದಲು ಯೋಚನೆ ಮಾಡಬೇಕಿತ್ತು ನೀನು, ಗೊತ್ತಾಯ್ತಾ? ಇವಾಗೇನು ಮಾಡೋಕ್ಕಾಗಲ್ಲ. ಇದನ್ನ ಹಾಗೆ ಇದರಲ್ಲಿ ಹೀಗೆ ಓಡಿಸು, ಇದನ್ನ ಹೀಗೆ ಓಡಿಸು, ಅಷ್ಟೆ. ಸೌಂಡ್ ಆದರೆ ತೆಗ್ದೆಸ್ಬಿಡು ಕೆಳಗಡೆಗೆ, ಇಲ್ಲ ಡಸ್ಟ್ಬಿನ್ಗೆ ಹಾಕ್ಬಿಡು, ಗೊತ್ತಾಯ್ತಾ? ಇಲ್ಲ ಹತ್ರ ಇವಾಗ ಫೋನ್ ಮಾಡ್ತೀನಿ ಪಪ್ಪಂಗೆ, ವೀಡಿಯೋ ಕಾಲ್ ಮಾಡ್ಬಿಟ್ಟು ತೋರಿಸ್ತೀನಿ. ಬಂದು ಸ್ವಲ್ಪ ರೆಸ್ಟ್ ಮಾಡಿ ಹಾಗೆ ಫ್ರೆಶ್ ಅಪ್ ಆಗಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಸಾಹೇಬ್ರಿಗೆ ಸ್ನ್ಯಾಕ್ಸ್ ಕೊಟ್ಟಿದ್ದೆ. ಸ್ನ್ಯಾಕ್ಸ್ ತಿಂತ ಹಾಗೆ ಸ್ವಲ್ಪ ಟಿವಿ ನೋಡಿದ್ರು, ಸ್ವಲ್ಪ ಆಟ ಆಡ್ತೀನಿ ಅಂತ ಆಟ ಸಾಮಾನು ಮುರಿದೋಗಿದೆ ಅಂತಲೂ ಸ್ವಲ್ಪ ಹತ್ರು. ಇವಾಗ ಅವ್ರನ್ನ ಹೋಮ್ವರ್ಕ್ ಬರ್ಸೋಕೆ ಕರ್ಕೊಂಬಂದು ಕೂರಿಸ್ಕೊಂಡಿದ್ದೀನಿ. ಬರೀತೀರಾ ಸರ್?
ಓ, ಸ್ಟಾರ್ಟ್.
ಸ್ಟಾರ್ಟ್.
ಆಮೇಲೆ.
ಇವತ್ತಿನ homework EVS, draw and colour any 10 fruits. ನಾನು ಚಿತ್ರ ಬಿಡಿಸ್ಕೊಡಲ್ಲ ಅವನಿಗೆ, ಅವನೇ ಚಿತ್ರ ಬಿಡಿಸಿ ಅವನೇ ಕಲರ್ ಮಾಡಬೇಕು. ಬೇರೆ ರಫ್ ನೋಟ್ಸಲ್ಲಿ ಚಿತ್ರ ಹೇಗೆ ಬಿಡಿಸೋದು ಅಂತ ನಾನು ಬಿಡಿಸಿ ತೋರಿಸ್ತೀನಿ. ಸರ್, ನೀವೇ ಬಿಡಿಸ್ತೀರಾ?
ನೋ.
ನೀವು ಬಿಡಿಸಲ್ವಾ?
ನಂಗೆ ಗೊತ್ತಿಲ್ಲ.
ನಾನು ತೋರಿಸ್ಕೊಡ್ತೀನಿ, ನೀವೇ ಬಿಡಿಸ್ಬೇಕು. ನೀವೇ ಬಿಡಿಸಿ ನೀವೇ ಕಲರ್ ಮಾಡಬೇಕು.
ಆಯ್ತು.
ಓಕೆನಾ?
ನಾನು ಯಾವ್ದಾದ್ರು.
ಇವಾಗ ಫಸ್ಟ್ ಏನು ಚಿತ್ರ ಬಿಡಿಸ್ಕೊಡ್ಲಿ?
ಪೈನಾಪಲ್.
ಪೈನಾಪಲ್ ಚಿತ್ರ ಬೇಕಾ? ಕರ್ಣ ಹಿಂದಿ ಬರ್ದಿರೋದು ನೋಡಿ, ಎಷ್ಟು ಚೆನ್ನಾಗಿ ಬರ್ದಿದ್ದಾನೆ ಅಂತ. ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿದೆ ಹಿಂದಿ. ಪೈನಾಪಲ್ ಚಿತ್ರ ಬೇಕಾ?
ಆಮೇಲೆ ಖಾಲಿ ಪೇಜ್ ಇತ್ತು.
ಇವಾಗ ಫಸ್ಟ್ ಆಪಲ್ ಬಿಡಿಸಿ ತೋರಿಸ್ತೀನಿ, ನೀನು ಆಪಲ್ ಹಾಗೆ ಬಿಡಿಸ್ಬೇಕು, ಓಕೆನಾ? ಇಲ್ಲಿ ನೋಡು, ಹೀಗೆ ಬಂದು ಹೀಗೆ ಹೋಗಿ ಮೇಲ್ಗಡೆನೂ ಹೀಗೆ ಬಂದು ಹಿಂಗೊಂದು ಗೆರೆ ಹಾಕಿ ಇಲ್ಲಿ ಲೀಫ್ ಹೀಗೆ ಬಿಡಿಸು, ಬಿಡಿಸು.
ಹಿಂಗಾಕಿ. ಹಿಂಗಾಕಿ. ತಿರ್ಗಿ ಹಿಂಗಾಕಿ. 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 ಹಿಂಗೆ.
Yes, very good. Next mango. ಹೀಗೆ ಹೀಗೆ ಬಂದು ಹಿಂಗೊಂದು ಹೀಗೆ ಹಾಕಿ ಹಿಂಗೆಲ್ಲ ಮ್ಯಾಂಗೋ ಮತ್ತು ಆ್ಯಪಲ್ನ ನೋಡ್ಬಿಟ್ಟು ಅವ್ನು ಬಿಡಿಸಿರೋದು ಎದ್ರುಕೊಂಡು ನೋಡ್ಬಿಡ್ತಾರೆ. ನಾನೇ ಬಿಡಿಸ್ಕೊಡ್ಲಾ? ಕಲರ್ ಮಾಡ್ತೀಯಾ? ನೀನು ಬಿಡಿಸೋದ್ರ ಪಕ್ಕ ನಾನು ಬಿಡಿಸ್ಕೊಡ್ತೀನಿ, ಎರಡಕ್ಕೂ ಕಲರ್ ಮಾಡುವೆ. ನೀನು ಬಿಡಿಸಿದ್ದು ಬ್ರಿಂಜಲ್ ಥರ ಕಾಣಿಸ್ತಿದೆ, <laughs> ಮ್ಯಾಂಗೋ ಥರ ಕಾಣಿಸ್ತಿಲ್ಲ ಕರ್ಣ. It's okay, ಬಿಡಿಸು ಬಿಡಿಸು, ಹೇಗೆ ಬರುತ್ತೆ ಹಾಗೆ ಬಿಡಿಸು, ಟ್ರೈ ಮಾಡು. ಫಿನಿಶಾ? Yes, okay, then pineapple ಹೀಗೆ ಹೀಗುದ್ದ ಹಾಕಿ.
ಮೊಬೈಲ್ ತರ.
ಓವಲ್.
ಓವಲ್.
ಓವಲ್ ಥರ ಹಾಕಿ, ಹೀಗೆ ಹಾಕಿ, ಹೀಗೆ ಅಡ್ಡಗೆರೆ ಹಾಕೋದು. ಫಸ್ಟ್ ಓವಲ್ ಬಿಡಿಸಿ ಅದ್ರ ಮೇಲೆ ಹೀಗೆ ಬಿಡಿಸೋದು. ನನ್ನ ಚಿತ್ರಗಳು ಹೀಗಿದೆ. ಬಿಡಿಸಿ ಬಿಡಿಸಿ, ಆ ಕಡೆ ಅದಂಗೆ ಬಿಡಿಸು. ಯಾ.
ಆಮೇಲೆ.
ಹಿಂಗಾಕರೆ ಅದಾಗೆರೆ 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 ಹಿಂಗಾಕಿ ಹಿಂಗೆ ಪೈನಾಪಲ್ ಬಿಡ್ತೇಮ್ಮ.
ಮುಗೀತಾ ಪೈನಾಪಲ್? Wow, pineapple. Next ಹೀಗೆ ಸರ್ಕಲ್ ಹಾಕಿ ಹೀಗೊಂದು ಹಾಕು, ಗುವಾ.
ಗುವಾ.
ಹ್ಞೂ, ಸರ್ಕಲ್ ಹಾಕಿ ಮೇಲೊಂದು ಲೀಫ್ ಕೊಡು. ಹ್ಞೂ.
ಗೋವಾ ತರ, ಗೋವಾ ತರ.
ಗೋವಾ ಚೆನ್ನಾಗಿ ಹಾಂ ಬಂತು. ಇವಾಗ ಆರೆಂಜ್.
ಆರೆಂಜ್ ಸರ್ಕಲ್ ಹಾಕಿ.
ಅದು ಸೇಮ್ ಹಾಗೆ. ಹ್ಞೂ ಹ್ಞೂ.
ಇಲ್ಲಿ ಬರುತ್ತೆ. ಇಲ್ಲಿ ಬರುತ್ತೆ.
1, 2, 5 ಐದು. ಇನ್ನ ಫೈವ್ ಫೈವ್ ಫ್ರೂಟ್ಸ್ ಬಿಡಿಸ್ಬೇಕು.
ಗೋವಾ ತರ ಕಾಣ್ತೈತಾ?
That is not guava, orange. Next watermelon ಬಿಡ್ಸೋಣ. ಹೀಗೆ ಓವೆಲ್ ಹಾಕಿ ಹೀಗೆ ಒಳಗಡೆ ಹೀಗೆ ಹೀಗೆ ಹಾಕೋದು.
Oval.
That is not oval. Oval ಶೇಪಲ್ಲಿ ಬಿಡಿಸಿಲ್ಲ ನೀವು.
ಸರಿ ಗೊತ್ತಾ ಪೈನಾಪಲ್ ಅಮ್ಮ?
ಬಿಡ್ಸಪ್ಪ, ಬಿಡಿಸು. ನೆಕ್ಸ್ಟ್ ಇನ್ಯಾವ ಫ್ರೂಟು? ಹಾಂ, ಗ್ರೇಪ್ಸ್. ಗ್ರೇಪ್ಸ್ ಬಿಡ್ಸೋಣ. 2, 4, 6 ಗ್ರೇಪ್ಸು. ಹೀಗೆ ಸ್ಟ್ಯಾಂಡಿಂಗ್ ಲೈನ್ ಹಾಕಿ ಸ್ಮಾಲ್ ಸರ್ಕಲ್ಸ್.
ಅಮ್ಮ ಗೊತ್ತು.
ಸ್ಲೀಪಿಂಗ್ ಲೈನ್ ಹಾಕಿ ಸ್ಮಾಲ್ ಸರ್ಕಲ್ಸ್ ಹಾಕಿ ಲೀಫ್ ಬಿಡೋದು.
ಹಿಂಗೊಂದು ಗೆರೆ ಹಾಕಿ.
ಈ ಕಡೆ ಎಲ್ಲ ಜಾಗ ಇದೆ ಅಲ್ವಾ ಕರ್ಣ? ಒಂದೇ ಕಡೆ ಬಿಡಿಸ್ತಿದ್ದೀರಲ್ಲ.
ಅಜ್ಜಿ ಡಿ ಸರಿ ಗೊತ್ತಾ grapes?
Okay, next strawberry.
Mobile.
ಇದು ಚುಕ್ ಚುಕ್ಕಿ ಚುಕ್ ಚುಕ್ಕಿ ಹೀಗಿರುತ್ತೆ ಒಳಗಡೆ.
ಹಿಂಗಾಕಿ ಹಿಂಗಾಕಿ ಹಿಂಗಾಕಿ. ಹ್ಮ್ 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 ಅಮ್ಮ.
ಮುಗೀತಾ? ಓಕೆ, 7 ಆಯ್ತು. ಇನ್ನು ಇನ್ಯಾವ ಫ್ರೂಟ್ ಇದೆ?
ದಾಳಿಂಬೆನು.
ಪೊಮೊಗ್ರೆನೆಟ್ಟು.
ಪೊಮಗ್ರಾನೈಟ್.
ಹೀಗೆ ಹಾಕಿ, ಹೀಗೆ ಬಂದು, ಹೀಗೆ ಹಾಕಿ, ಹೀಗೆ ಹಾಕೋದು.
ಪೊಮಗ್ರಾನೈಟ್. ಹಿಂಗಾಕಿ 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 ಹಿಂಗಾಕಿ.
ಹಣ್ಣುಗಳೇ ಸೂಸೈಡ್ ಮಾಡ್ಕೊಂಡ್ಬಿಡುತ್ತೆ ನಮ್ಮ ಕರ್ಣ ಬಿಡಿಸಿರುವಂಥ ಪಿಕ್ಚರ್ಸ್ಗಳನ್ನ ನೋಡ್ಬಿಟ್ರೆ. ಎಲ್ಲ ಹಣ್ಣುಗಳು ಸೂಸೈಡ್ ಮಾಡ್ಕೊಂಡ್ಬಿಡುತ್ತೆ. ಓಕೆ, ಏನಾದ್ರು ಜೀವ ಇತ್ತು ಅಂತಂದ್ರೆ, ಅವು ಏನಾದ್ರು ನೋಡಿತ್ತು ಅಂದ್ರೆ ಸೂಸೈಡ್ ಮಾಡ್ಕೊಂಡ್ಬಿಡ್ತಿದ್ದು. ಅಷ್ಟು ಚೆನ್ನಾಗಿ ಬಿಡಿಸಿದ ನನ್ನ ಮಗ. ಇವಾಗ ನೆಕ್ಸ್ಟು ಇಲ್ಲಿ ಹೀಗೆ ಹೀಗೆ ಬಿಡಿಸು.
ಅದು ಬಿಸಿ.
ಲಿಚ್ಚಿ.
ಹ್ಮ್ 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 ಹ್ಮ್.
ಮುಗೀತಾ? Okay, 1, 2, 3, 4, 5, 6, 7, 8, 9, 10. 10 ಆಯಿತು ಕರ್ಣ. ಓಕೆ, ಕಲರ್ ಮಾಡಿ. Colour it first.
Geometry box ನೋಡಿ ಸ್ನೇಹಿತರೆ, ಇದೆಲ್ಲ ಇದು ಆಯ್ತು.
ಹಾಕು.
ಈ ಕಲರ್.
ಬೇಗ ಬೇಗ ಹಚ್ಬೇಕು, ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳೋಂಗಿಲ್ಲ. ಕಲರ್ ಮಾಡಾದ್ಮೇಲೆ ಬರಿಬೇಕು ಇವಾಗ. ಈ ಜಾಮೆಟ್ರಿ ಬಾಕ್ಸ್ ಇಂದ ಒಂದು ಕತೆ ಇದೆ. ಮೊದಲು ಇದು geometry box, first geometry box ಕರ್ಣನ್ಗೆ. ಇದನ್ನ ತಂದ್ಕೊಟ್ಟಾಗ ಏನ್ ಮಾಡ್ದ ಅಂತಂದ್ರೆ, ಸ್ವಲ್ಪ ಹೀಗೆ ಪೀಲ್ ಆಗಿತ್ತದು, ಒಡ್ದೋಗಿತ್ತು. ಬರೀರಿ ಕತೆ, ನಾನು ಹೇಳ್ತೀನಿ. ಆಮೇಲೆ ಯಾವ್ದಕ್ಕೂ ಸುಮ್ಮನೆ ಅಳ್ತಾ ಇದ್ದ. ನನಗೆ ಕೋಪ ಬಂದು ತೆಗ್ದೆ ಎಸ್ತಿದೆ ಜಾಮೆಟ್ರಿ ಬಾಕ್ಸ್ನ. ಇದನ್ನ ಎಸ್ದಾಗ ಈ ಕಡೆ ಒಂದ್ ಸೈಡ್ದು ಮುಚ್ಚಳ ಏನಾಯ್ತು, ಹೊರ್ಟೋಗಿತ್ತು ಅಲ್ಲ, ನೆನ್ಪಿದ್ಯಾ? ಅದ್ರಲ್ಲಿ ಅವ್ನು ತಪ್ಪಿತ್ತು. ಹಾಗಾಗಿ ನಾನು ಎಸ್ದ್ರೂ ಅದು ಮುರಿದೋಗಿದ್ರು ಅವನು ಇನ್ನೊಂದು ಜಾಮೆಟ್ರಿ ಬಾಕ್ಸ್ ಬೇಕು ಅಂತ ಕೇಳಿರ್ಲಿಲ್ಲ. ಹಾಗೆ ಒಡೆದೋಗಿರೋ ಜಾಮೆಟ್ರಿ ಬಾಕ್ಸ್ನ ಇಟ್ಕೊಂಡು ಯೂಸ್ ಮಾಡ್ತಾ ಇದ್ದ. ಆಮೇಲೆ ನನಗೆ ಬೇಜಾರು ಅನಿಸಿ ಆಮೇಲೆ ಬ್ಯಾಂಗ್ಳೂರ್ಗೆ ಹೋಗಿದ್ವಲ್ಲ, ಆ ಟೈಮಲ್ಲಿ ಈ ಜಾಮೆಟ್ರಿ ಬಾಕ್ಸ್ ತಂದ್ಕೊಟ್ಟಿದ್ದು. ಆದ್ರೂ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾನೆ ಅಂದ್ರೆ ನನ್ನ ಮಗ. ಆಲ್ರೆಡಿ ಇಲ್ಲಿ ಮೇಲ್ಗಡೆದು ಶಾರ್ಪ್ನರ್ಸ್ದು ಕ್ಯಾಪ್ ಇಲ್ಲ.
ಇದನ್ನು
ನೀವು ಬರೀರಿ, ನೀವು ಕಲರ್ ಮಾಡಿ, ನಾನು ತೋರಿಸ್ತೀನಿ. ಇದನ್ನು ಸ್ವಲ್ಪ ಓಪನ್ ಆಗಿದೆ, ಇಲ್ಲಿ ಇಲ್ಲಿ ಓಪನ್ ಆಗಿದೆ. Then ಇಲ್ಲಿ ಎಲ್ಲ ಗೀಜಿಟ್ಟಿದ್ದಾನೆ. ಹಾಗೆ ಇಲ್ಲಿ ಓಪನ್ ಆಗಿತ್ತು ಇದು, ನಾನು ಹಾಗೆ ಟೇಪಾಗಿ ಸ್ವಲ್ಪ ಅಂಟಿಸಿದ್ದೀನಿ. ಇಂಥ ತರಲೆ. ಬರೀ ಇವಾಗ. ಇವಾಗ ಇದು ಪೆನ್ಸಿಲ್ಸ್, ಎರೇಸರ್ಸ್, ಶಾರ್ಪ್ನರ್ಸ್ನ ಇದ್ರಲ್ಲಿ ಕ್ಯಾರಿ ಮಾಡ್ತಾನೆ. ಇದನ್ನ ಎಸ್ದಿಲ್ಲ ಅವನು, ಇದರಲ್ಲಿ ಕ್ರಯಾನ್ಸ್ಗಳು ಇಟ್ಕೊಂಡಿದ್ದಾನೆ. ಹಾ, ಕಲರ್ ಮಾಡ್ಕೋಬೇಕು ಇವಾಗ. ಎರಡು ತಗೊಂಡೋಗ್ತಾನೆ ದಿನ ಸ್ಕೂಲಿಗೆ.
ಯಾರು ತಗೋತೀನಮ್ಮ ಎಕ್ಸಾಮ್ ಬಾ ಬಿಡೋ ಕದಿಗೆ.
ಬೇಗ ಬೇಗ ಕಲರ್ ಮಾಡಬೇಕು.
ನಂಗೆ ಫ್ರೂಟ್ಸ್ ಗೊತ್ತು ಹೆಂಗಸದಂತ ಬಂದ ಫ್ರೂಟ್ಸ್.
ಇವನ್ ಕಲರ್ ಮಾಡಿ ಇವನ್ ಹಚ್ಚಷ್ಟ್ರಲ್ಲಿ ನನಗೆ ನಿದ್ರೆ ಬಂದಿರುತ್ತೆ. ಅವ್ನು ಕಲರ್ ಮಾಡಾದ್ಮೇಲೆ ತೋರಿಸ್ತೀನಿ ಯಾವ ರೀತಿ ಬಿಡಿಸಿದಾನೆ ಯಾವ್ಯಾವ ಚಿತ್ರಗಳನ್ನ ಅಂತ. Colour it fast, Karna.
ಈಗ ರೆಡ್ ಈಗ.
Hey mister, what is your name?
My name is Karna.
Say loudly, what is your name?
Karna. My name is Karna.
What is your father name?
Father name is Manikanta.
What is your mother name?
Mother name is Preethi.
Where are you from?
I am from Bilkere.
What is your grandfather name?
Grandfather name is Murli Tata.
What is your grandmother name?
Grandmother name is Maneji.
Then, which is our country?
India.
Which is our state?
Karnataka.
Say loudly, Karna. Which is our country?
India.
Say loudly.
India.
Which is our state?
Karnataka.
Which is our district?
Mysore.
Which is our taluk?
Hunsur.
Which is your village?
Bilkere. I am from Bilkere.
Then, which is our national animal?
What Mister Karna?
ಸಿಂಹ. ನಾನು ಸಿಂಹ, ಹುಲಿ.
ನೋ, ನೀನು ಅವನು ಇಲ್ಲಿ ನೋಡಿ, ತಲಾಟೆ ಕೆಲಸಗಳಿದೆ. ಬರಿ ಅಂತಂದ್ರೆ ಬರ್ದ್ ಮುಗ್ಸಲ್ಲ. ಅದು ಇದು ಅದು ಇದು ಚೆನ್ನಾಗಿ ಮಾಡ್ತಾನೆ. ಮಾಡು ಬೇಗ, ಹಚ್ಚು ಬೇಗ. Which is our national animal, Karna? ಇವತ್ತು ಅವನಿಗೆ ನಾನ್ ವೆಜ್ ಮಾಡ್ತಿದ್ದೀನಲ್ಲ, ಚಿಕನ್ ಇಲ್ಲ, ಕ್ಯಾನ್ಸಲ್. ಹೇಳ್ತಾ ಇಲ್ಲ ಅವನು.
ಮಾಡ್ತೀನಿ, ಮಾಡ್ತೀನಿ.
ಫೈನಲಿ ನಮ್ಮ ಸಾಹೇಬ್ರು ಕಲರ್ ಮಾಡಿ ಮುಗಿಸಿದ್ರು. ಚಿತ್ರ ಬಿಡಿಸಿ ಕಲರ್ ಮಾಡಿ. ಉಫ್, ತುಂಬ ಚೆನ್ನಾಗಿ ಬಿಡಿಸಿದ್ದೀರಲ್ವಾ? ಚೆನ್ನಾಗಿ ಬಿಡಿಸಿದ್ದ, ವೆರಿ ಗುಡ್.
Blue colour.
ತುಂಬ ಚೆನ್ನಾಗಿ ಬಿಡಿಸಿದ್ದಾನಲ್ವಾ ಗೈಸ್? ತುಂಬ ಚೆನ್ನಾಗಿ ಬಿಡಿಸಿದ್ಯಾ ಕರ್ಣ, ವೆರಿ ಗುಡ್.
ಬಣ್ಣ.
ಬಣ್ಣನ ತುಂಬ ಚೆನ್ನಾಗಿ ಕಲರ್ ಮಾಡಿದ್ಯಾ, ಗುಡ್.
ಯಾವ ಕಲರ್?
ಇವಾಗ ಇದನ್ನ ಒಳಗಡೆ ಇಟ್ಟು ಇವಾಗ ರಫ್ ನೋಟ್ಸಲ್ಲಿ ಇವಾಗ ABCD ಅ ಆ ಇ ಎಲ್ಲ ಬರಿಬೇಕು.
ಎಸ್.
ಬೇಗ ಎತ್ತಿಡು, ಕಲರ್ಸ್ ಒಳಗಡೆ ಎತ್ತಿಡು.
A B C D E F.
ನೀಟಾಗಿ ಬರಿಬೇಕು, ಗೆರೆಯಿಂದ ಆಚೆ ಹೇಗೆ ಹೋಗೋದಲ್ಲ.
S I J K L M N O P Q R S T U V W X Y Z.
ನೀನೇನು ತಪ್ಪು ಮಾಡಿದ್ಯಾ ಗೊತ್ತಾ? ಹ್ಞೂ.
ಏನಂತ ತಪ್ಪು ಮಾಡೀನಿ?
ಕೊಡು, ಪೆನ್ಸಿಲ್ ಕೊಡು. ಎಲ್ಲ ಸರಿಗೆ ಬರ್ದಿದ್ಯಾ?
ಎಸ್.
ನೀನೇ ಕಂಡಿಡಿ ಏನು ತಪ್ಪು ಮಾಡಿದ್ಯಾ ಅಂತ.
A B C.
ಎಲ್ಲ ಲೆಟರ್ಸು ಬರ್ದಿದ್ಯಾ, ಆದರೆ ಬರೆಯೋ ರೀತಿ ಚೇಂಜ್, ತಪ್ಪು ಮಾಡಿದ್ಯಾ. ಗೊತ್ತಾಗ್ತಿಲ್ವಾ?
ಗೊತ್ತಾಗ್ತಿಲ್ಲ.
ನೋಡಿಲ್ಲಿ, ಜೆ ತಪ್ಪು. ಜೆ ಹೀಗಲ್ವಾ, ಈ ಕಡೆ ಅಲ್ವಾ ತಿರ್ಕೊಂಡಿರೋದು?
ಎಸ್.
ಹ್ಞೂ.
ಎಸ್.
ಉಲ್ಟಾ ಬರ್ದಿದ್ಯಾ ಅದೊಂದು. ಅದು ಬಿಟ್ಟರೆ ಇನ್ನೆಲ್ಲ ಸರಿಗೆ ಬರ್ದಿದ್ಯಾ.
ಅಳಿಸ್ತೀನಮ್ಮ. ಅದನ್ನ ಅಳಿಸ್ಬೇಕು.
It's okay ಬಿಡು.
ಅಮ್ಮ, ಬೇರೆ.
Very good.
ಬರೀತೀನಿ.
ನೋ.
ಅಮ್ಮ, ನಾನೊಂದು ಸತಿ ಟ್ರೈ.
ಇವಾಗ ಫುಲ್ ಉದ್ದಕ್ಕೂ ನೀನೇ ತಿದ್ದಬೇಕು.
ಏನಮ್ಮ?
ಏನದು?
ಜೆ.
ಹ್ಞೂ, ತಿದ್ದದ್ ಬೇಡ ಕಂದ, ಕೆಳಗಡೆ ನೋಡ್ಕೊಂಡು ಬರ್ಕೊಂಡು ಹೋಗಿ.
ಫುಲ್ ಉದ್ದಕ್ಕೂ ಬರ್ದ್ಬಿಡಿ. ಹಾಗೆಲ್ಲ ಹೀಗೆ ಬರೀರಿ.
ಹಿಂಗೆ.
ಮುಗೀತಾ? ಎಸ್. ಇವಾಗ ಏನು ಬರೀತೀರಾ?
Next 9, 1 2 3.
ಹ್ಞೂ, ಬರಿ.
1.
ಓಹ್, ಪಕ್ಕ ಪಕ್ಕದಲ್ಲೇ ಬರ್ಕೊಂಡೋಗಿ, ಪಕ್ಕ ಪಕ್ಕದಲ್ಲೇ ಬರ್ಕೊಂಡೋಗಿ. Where is the eraser? Take it.
1 1 2 2 ಅಂತ.
ನೋ, ಹೀಗೆ ಬರ್ಕೊಂಡೋಗಪ್ಪ, 1 2 3 ಅಂತ ಪಕ್ಕ ಪಕ್ಕದಲ್ಲಿ.
ಇಲ್ಲಿ ಬರ್ದ ನಂಗೆ.
ಹಾಂ, ಹೌದು ಹೌದು.
2 3 4 5 6 7 8 9 10.
ಹ್ಞೂ, 11 ಅದೆಲ್ಲ ಸ್ವಲ್ಪ ಟ್ರೈ ಮಾಡಿ ನೋಡೋಣ. 1 1 ಸೇರಿಸ್ಕೊಂಡು ಹೋಗೋದಷ್ಟೇ.
11.
ಹ್ಞೂ.
12 13.
ಉಲ್ಟಾ ಇವನು. <laughs> ಬರಿ ಬರೀಯಪ್ಪ.
14 15.
15.
15.
ಹ್ಞೂ, very good.
9.
16.
16.
14 ಆದಮೇಲೆ ಆಲ್ರೆಡಿ 19 ಕೊಟ್ಬಿಟ್ಟ ಕಳ್ಳ.
17.
ಅಲ್ಲಿ ಸ್ಪೇಸ್ ಇಲ್ಲ, ಕೆಳಗಡೆ ಬರಿತೀನಿ ಅಂದರೆ. ಹಾಂ, ಬರಿ, ಆಯಿತು. ರಾಂಗ್.
ರಾಂಗ್ ಇಲ್ಲ.
ತಪ್ಪು, ಕೆಳಗಡೆ ಬರಿ. ಇಡು, it's okay ಬಿಡು. ಕೆಳಗಡೆ ಸರಿಯಾಗಿ ಬರಿ ಇವಾಗ.
7 8
18.
18 19. ಇಲ್ಲಿ.
20.
10 ಬರ, 10 ಹತ್ರಮ್ಮ.
20.
20. ಹ್ಞೂ.
ನೆಕ್ಸ್ಟ್ ಇಲ್ಲ, ಇವ್ರದ್ದು ಬಿಡಪ್ಪ.
ಈಗ ಆ ಆ ಇ ಇಲಿ ಉ ಊ ಉ ತಪ್ಪು ಅಮ್ಮ, ಸಾರಿ. ಎ.
ಈ.
ಇ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಹ್ಯಾಂಡ್ ರೈಟಿಂಗ್ ಅಂತ. Very good.
ಉ.
ಹಾಂ, ಹೋಗ್ಲದಷ್ಟಣ ಬಾಕ್ಸ್ ಬಿಟ್ಟೆ ಹೊರಗಡೆ ಹೊರಟೋಯ್ತು ಹಾವು. ಹಾವು ಗೆರೆ ದಾಟ್ ಹೊರಟೋಯ್ತು ಅಲ್ವಾ?
ಇರು.
ರೂ ಯಾಕೆ ಆ ಕಡೆ? ನೀನು ಯಾಕೆ ಮೇಲ್ಗಡೆ ತಿರ್ಗಿಸ್ತಾ? ರೂ ತಪ್ಪು, ನೀಟಾಗಿ ಬರ್ದಿಲ್ಲ. ಇಲ್ಲಿ ಬರೀರಿ ಇನ್ನೊಂದ್ಸರಿ. ಪಪ್ಪಂಗೆ ತೋರಿಸ್ತೀನಿ. ಪಪ್ಪ ಅಲ್ವಾ ರೂ ಬರೆಯಕ್ಕೆ ಹೇಳ್ಕೊಟ್ಟಿರೋದು?
ಇಲು ಎ.
A I O O O ತಪ್ಪು.
ಅಳ್ಸು ತಪ್ಪು ಅಂದರೆ ಏನು ಬರಿಬೇಕು? ಓ ಓ ಆದ್ಮೇಲೆ ಏನು?
ಅವು.
ಹ್ಞೂ, ಮತ್ತೆ ನೀವೇನು ಬರಿತಾ ಇದ್ರಿ?
ನಾವು
ಎರೇಸ್ it.
ಬೇರೆ ಥರ ಮಾಡ್ತಿದ್ದೋ.
ಓಹೋ.
ಓ ಥರ ಮಾಡ್ತಿದ್ದು.
ಇಲ್ಲಿ ಕೆಳಗಡೆನೆ ಬರೀಕನಮ್ಮ.
ಬೇರೆ ಮೇಲೆ ಬರಿತೀನಿ, ಜಾಗ ಐತಲ್ಲ.
ಜಿಪ್ಣ.
ಈ ಕಡೆಕ.
How.
ಔ ಅಂ ಆಹಾ.
Very good. ಕನ್ನಡದಲ್ಲಿ ಯಾವುದೇ ತಪ್ಪು ಇಲ್ಲ.
ಏ, ಅಮ್ಮ, ಹಿಂದೆ I ಈ ಬರೀನಾ?
ಹಿಂದಿ ಬರೀತೆ ಕಣಮ್ಮ. ಆಯಿತು, ಬರೀರಿ. ಎಷ್ಟು ಬರುತ್ತೆ ಬರೀರಿ. ಏನದು?
ಆ.
ಹ್ಞೂ.
ಆ. ಆ.
ಹ್ಞೂ.
ಈ ಈ.
Very good.
ಆ, ಊ ಊ ಗೊತ್ತಮ್ಮ. ಊ ಉ ಊ.
ಹ್ಞೂ.
ಏ ತರಮ್ಮ?
ರು ಕಣಮ್ಮ. ರು ಪಾಪ ಹೇಳ್ಕೊಟ್ಟಿದ್ರಲ್ಲ.
ಹ್ಞೂ.
ಟೀ ಥರ ಬರೆದು ಹೀಗೆ ಹೀಗೆ ಸ್ಟ್ಯಾಂಡಿಂಗ್ ಲೈನ್ ಹಾಕಿ, ಹೀಗೆ ಹೀಗೆ ಹಾಕಿ, ಹೀಗೆ ಬರೆಯೋದು.
ಹ್ಞೂ. ರು.
Very good.
ಏ ತರಮ್ಮ?
ಏನು ನೆನಪಿದ್ಯಾ? ಇಲ್ಲಿ ಈಗ ಸ್ಟ್ಯಾಂಡಿಂಗ್ ಲೈನ್ ಹಾಕಿ, ಹೀಗೆ ಕ್ರಾಸ್ ಹಾಕಿ, ಹೀಗೆ ಮೇಲೆ ಹಾಕೋದು.
ನಂಗೆ ಸ್ಟ್ಯಾಂಡಿಂಗ್ ಲೈನ್ ಹಾಕಿ, ಹಿಂಗೆ standing line.
Standing line full ಹಾಕಂಗೆ ಅಲ್ಲ, ತಪ್ಪು.
ತಪ್ಪಾ?
ರು ಆದ್ಮೇಲೆ ಹೇಗಿರುತ್ತೆ ಅಂತ ನೆನಪಿಲ್ವಾ ನಿನಗೆ?
ಗೊತ್ತಮ್ಮ. ಹಿಂಗೆ ಸ್ಟ್ಯಾಂಡಿಂಗ್ ಲೈನ್ ಹಿಂಗೆ ಹಾಕಿ.
ವೆರಿ ಗುಡ್ ಕಂದ. ಎ.
ಅಮ್ಮ, ನಾನು ಪಾಪ ಹೇಳ್ಕೊಂತಿದ್ದೆ, ನಾನು ಮರ್ತೋಗಿತ್ತು.
<laughs> ಎ ಆಯಿತು. I ಬರಿ ಇವಾಗ.
ಉ ಅಯ್ಯೇ.
ಸೇಮ್ ಅದೇ ಥರ ಬರೆಯೋದು ಕಂದ, ಮೇಲೆ ಹಾಕೋದು.
ಹ್ಞೂ, ನಂಗೂ ಗೊತ್ತಮ್ಮ.
ಬರೀರಿ ಮತ್ತೆ.
ಈ ಕಡೆ ಕಿರ್ಕಬೇಕಾ?
ಮೇಲೆ ಜಸ್ಟ್ ನೋ, ಅಷ್ಟು ಅಂಟಿಸ್ಬಾರ್ದು ಕಂದ. ಸರಿಗಾಕು ಮೇಲೆ.
ಹಾಂ, ಆಯ್ತಮ್ಮ.
ಹ್ಞೂ. Very good. ಹ್ಞೂ, I O.
ಓ ಆಯ್ತಲ್ಲಮ್ಮ?
ಇದೇ ಥರ ಆ ಥರನೇ ಬರೆದು ಮೇಲೆ ಕೊಂಬು ಕೊಡೋದು ಕಂದ.
ಹಾಂ.
ಯಾರು ಹೊಡ್ತವ್ರೆ? ಆ ಆ ಆ ಆ ಇದೆಯಲ್ಲ, ಆ ಥರನೇ ಬರೆದು ಮೇಲ್ ಕೊಂಬು ಕೊಡೋದು.
ಹ್ಞೂ ಅಮ್ಮ.
ಹ್ಞೂ ಅಮ್ಮ, ಆದ್ರೆ ಹ್ಞೂ ಅಮ್ಮ, ಎಲ್ಲದಕ್ಕೂ ಹ್ಞೂ ಅಮ್ಮ. ಆದ್ರೆ ಬರಿಬೇಕಾದ್ರೆ ಎಲ್ಲ ಮುದ್ಕ ಅಮ್ಮ ಮರ್ತ್ಕೊಂಡಿರ್ತಾನೆ. ಒಂದಿನ ನೆನ್ನೆ ಊರಿಗೆ ಹೋಗಿದ್ದ, ಅಲ್ಲಿ ನೆನ್ನೆ ಪ್ರಾಕ್ಟೀಸ್ ಇಲ್ವಲ್ಲ, ಹಾಗಾಗಿ ಎಲ್ಲದಕ್ಕೂ ಹ್ಞೂ ಅಮ್ಮ, ನೆನಪಿದೆ ಅಮ್ಮ, ಗೊತ್ತು ಅಮ್ಮ, ಆದ್ರೆ ಬರಿ ಅಂದ್ರೆ ಮರ್ತೋಗಿದೆ ಅಮ್ಮ. ಇವಾಗ ನೆನಪಾಯ್ತಮ್ಮ. ಓ ಓ ಔ.
ಅವು ಆಯ್ತಲ್ಲಮ್ಮ.
ಹ್ಞೂ, ವೆರಿ ಗುಡ್. ಅಮ್ ಅಮ್ ಬರಿ ಇವಾಗ. ಆ ಬರ್ದು ಮೇಲೆ ಚುಕ್ಕಿ ಹಾಕೋದು.
ಆ ಬರ್ದಿ.
ಹ್ಞೂ.
ಈ ಥರ ಬರ್ದಿ.
ಯಾ.
ಹಾಕಿ ಒಂದು ಚುಕ್ಕಿ ಹಾಕಿ.
Very good.
ಸ್ನೇಹಿತರೆ, ಸ್ನೇಹಿತರೆ.
ಹಾ?
ಆಮೇಲೆ ಕೊಡ್ತೀನಿ ಸ್ನೇಹಿತರೆ.
ಅಯ್ಯೋ, ಯಾರ ಹತ್ರ ಕಲ್ತ್ಕೊಂಡೆ ಕಂದ ಸ್ನೇಹಿತರೆ ಅನ್ನೋದನ್ನ?
ನಿನ್ನ ಹತ್ರ ಅಮ್ಮ.
ನಾನು ಸ್ನೇಹಿತರೆ ಅಂತ ಯೂಸ್ ಮಾಡೇ ಇಲ್ಲ ಕಳ್ಳ.
ಸ್ನೇಹಿತರೆ ನೋಡಿ, ಹಿಂದೆ ಸರಿಯಾಗಿ ಬರ್ತೀವಿ ಅಂತ.
ಅವನಿಗೆ
ಇಂಡಿಯಾ ಆ, I, E ನೋಡಿ, ಇಂಡಿಯಾ I, E. ನಿಂಗೆ ಇಷ್ಟು ದಿನಾನೂ ಗೊತ್ತಿರ್ಲಿಲ್ಲ.
ಅವನಿಗೆ ಅವನೇ ಹೇಳ್ಕೊಂಬಿಟ್ಟ, ಹೊಗ್ಳ್ಕೊಂಬಿಟ್ಟ ಎಷ್ಟು ಚೆನ್ನಾಗಿ ಬರ್ದಿದ್ದೀನಿ ಅಂತ. ಪೆನ್ಸಿಲ್ ಕೊಡಿ, ಏನು ಕರೆಕ್ಷನ್ ಮಾಡ್ಬೇಕಂತ ತೋರಿಸ್ತೀನಿ.
ಎಷ್ಟು? ಯಾವ್ದು ತಪ್ಪಾಗೈತೆ? ಒಂದು ತಪ್ಪಾಗಿಲ್ವಾ? ಇಲ್ವಾ?
ಆ, I, is ಎಲ್ಲ ಸರಿಗಿದೆ. Very good. Kannada ಹಿಂದಿಲಿ ಏನಂದ್ರೆ ಮಗ್ನ, ಇಲ್ಲಿ ನೋಡಿಲಿ, ಎಲ್ಲಿ ಯಾವುದು ಇದು. ಇದೇನಂದ್ರೆ ಸರಿಯಾಗಿದೆ, ತಪ್ಪು ಬರ್ದಿದ್ಯಾ ಅಂತಲ್ಲ. ಇಲ್ಲಿ ನೋಡಿ, ಇದು ಲೈನಿಗೆ ಜಾಯಿನ್ ಮಾಡ್ಬಿಟ್ಟಿದ್ಯಾ?
ಹ್ಞೂ, ಅಷ್ಟು ಅದು ತಪ್ಪಾಗಬೇಡಿ.
ಜಾಯಿನ್ ಹೀಗೆ ಬರ್ಬೇಕು, ಇದು ಸ್ಟ್ರೈಟ್ ಬರ್ಬೇಕು. ಇಲ್ಲಿಂದ ಹಿಂಗೆ ಮಿಸ್ ಆಗಿ ನೀನು ಫಾಸ್ಟಾಗಿ ಆತ್ರದಲ್ಲಿ ಬರಿಬೇಕಿದ್ರೆ ಬರ್ದ್ಬಿಟ್ಟಿದ್ಯಾ. ಅದು ಬಿಟ್ಟರೆ very good. You want smiley?
ಹ್ಞೂ ಹ್ಞೂ ಇಲ್ಲ ಅಂತ ಹೇಳಿ ಅಂತ ಒಂದು.
Keep it up ಕಂದ. Very good.
Thank you ಅಮ್ಮ.
ಕರ್ಣ ಹೇಗೆ ಅಂದರೆ ಬರೆಯಕ್ಕೆ ಬರಲ್ಲ. ಬರೆಯಕ್ಕೆ ಬರಲ್ಲ ಅಂತಂದರೆ ಆಟ ಆಡ್ತಿರ್ತಾನೆ. Home work ಬರಿ ಅಂತಂದರೆ ಅಳ್ತಿರ್ತಾನೆ, ಬರೆಯಲ್ಲ ಅಂತ. ಅದೇ ಅಕಸ್ಮಾತ್ ಬರೆಯಕ್ಕೆ ಕುತ್ಕೊಂಡ ಅಂದರೆ ಇನ್ನು ಸ್ವಲ್ಪ ಬರಿತೀನಿ, ಇನ್ನು ಸ್ವಲ್ಪ ಬರಿತೀನಿ, ಇನ್ನು ಸ್ವಲ್ಪ ಬರಿತೀನಿ, ಈ ಥರ ಮೂಡ್ ಇದ್ದಂಗೆ ಅವನಿಗೆ. ಹೊರ್ಗಡೆ ಪಿಂಕಿಶ್ ಕಾಣಿಸ್ತಿದೆ, ಲೈಟ್ ಏನೋ ಹಾಕಿದ್ದಾರೆ ನಂಗೆ ಕಾಣಿಸ್ತಿದೆ. ನನ್ನ ಮುಖನೇ ನೋಡ್ತಿರ್ಬೋದು ನೀವು.
ನೋಡಿ.
ಹೊರ್ಗಡೆ ತೋರಿಸ್ತೀನಿ.
ಅನಿಸ್ತೈತೆ ಅಲ್ವಾ ನಮ್ಮ?
ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡು ಕಂದಮ್ಮ.
ಹ್ಞೂಮ್ಮ, ನಂಗೆ ನಾನೇ ನೆನಪಿರ್ತಿದ್ದು ಕಿಕ್ಕಿನಿ.
ವಾವ್.
ನೋಡಿ ಗೆರೆ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ನಮ್ಮ ಮುಖ ಎಲ್ಲ ಪಿಂಕಿಶ್ ಆಗಿ ಕಾಣಿಸ್ತಿದೆ. ಸರಿ, ಸ್ಟ್ರೈಟ್ ನಿಂತ್ಕೋ ಕರ್ಣ.
ನೋಡಿ, ಅಲ್ಲಿ ನೋಡಿ, ನಮ್ಮ ಮನೆ ಹತ್ರನೇ.
ಈ ವ್ಲಾಗ್ ಇನ್ನೂ ಮುಗ್ದಿಲ್ಲ, ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ ಪಾರ್ಟ್ 1 ಹಾಗೆ ಪಾರ್ಟ್ 2 ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದರ ನೆಕ್ಸ್ಟ್ ಏನಾಗುತ್ತೆ ಅನ್ನೋ ವಿಡಿಯೋ ಪಾರ್ಟ್ 2 ಅಲ್ಲಿ ಬರುತ್ತೆ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thanks for watching.